ಇನ್ನು ಸ್ಯಾಂಡಲ್ವುಡ್ನಲ್ಲಿ ಸಾಲು ಸಾಲು ಬಿಗ್ ಬಜೆಟ್ ಸಿನಿಮಾಗಳು ಬರ್ತಿವೆ. ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಕನ್ನಡ ಚಿತ್ರರಂಗ ಹೆಸರು ಮಾಡೋಕೆ ಹೊರಟಿದೆ, ದೊಡ್ಡ ಸದ್ದು ಕೂಡ ಮಾಡ್ತಾ ಇದೆ. ಆದರೆ ಈ ರೀತಿಯ ಬಿಗ್ ಬಜೆಟ್ ಸಿನಿಮಾಗಳೇ ಸ್ಯಾಂಡಲ್ವುಡ್ಗೆ ಶಾಪವಾಗುತ್ತೆ ಅಂತ ಖ್ಯಾತ ನಿರ್ಮಾಪಕ ಗರಂ ಆಗಿದ್ದಾರೆ.
ಬಿಗ್ ಬಜೆಟ್ ಸಿನಿಮಾಗಳಿಂದ ಕನ್ನಡ ಚಿತ್ರರಂಗ ನಶಿಸುತ್ತೆ. ರಾಜಕಾರಣಿಗಳು, ರಿಯಲ್ ಎಸ್ಟೇಟ್ ಉದ್ಯಮಿಗಳ ಬೆಂಬಲ. ಹೊಸ ಹೊಸ ನಿರ್ಮಾಪಕರ ವಿರುದ್ಧ K manju ಗರಂ. ಸ್ಯಾಂಡಲ್ವುಡ್ನಲ್ಲಿ ಬಿಗ್ ಬಜೆಟ್ ಸಿನಿಮಾಗಳು ಬರ್ತಿವೆ. ದೊಡ್ಡ ಸ್ಟಾರ್ಗಳ ಸಿನಿಮಾಗಳು ಬೇಡಿಕೆ ಸೃಷ್ಟಿಸಿಕೊಂಡು ಬಾಕ್ಸ್ ಆಫೀಸ್ನಲ್ಲಿ ಕಮಾಲ್ ಮಾಡ್ತಿವೆ. ಆದರೆ ಹೊಸ ಹೊಸ ನಿರ್ಮಾಪಕರು ದಿಢೀರನೆ ಹುಟ್ಟಿಕೊಳ್ತಿರೋದು ಒಳ್ಳೆಯ ಬೆಳವಣಿಗೆ ಅಲ್ಲ ಅಂತ ಖ್ಯಾತ ನಿರ್ಮಾಪಕ K manju ಗುಡುಗಿದ್ದಾರೆ. ರಾಜಕೀಯ ನಾಯಕರ ಬೆಂಬಲದ ಜೊತೆ ಬರ್ತಿರೋ ನಿರ್ಮಾಪಕರು, ರಿಯಲ್ ಎಸ್ಟೇಟ್ ಉದ್ಯಮಿಗಳು ನಿರ್ಮಾಪಕರು ಆಗ್ತಾ ಇರೋದ್ರಿಂದ ಒಳ್ಳೆಯ ಸಿನಿಮಾ ಮಾಡೋಕಾಗ್ತಿಲ್ಲ. ಹೀಗೆ ಸಿನಿಮಾ ಇಂಡಸ್ಟ್ರಿ ಹೋದ್ರೆ ಕನ್ನಡ ಇಂಡಸ್ಟ್ರಿ ನಶಿಸಿ ಹೋಗುತ್ತೆ ಅಂತ ಆತಂಕ ವ್ಯಕ್ತಪಡಿಸಿದ್ದಾರೆ.
ಇವತ್ತೇನಾಗಿದೆ ಅಂದರೆ, ತೆಲುಗು ಸಿನಿಮಾ ತೆಲುಗುಲ್ಲಿ ಬರ್ತದೆ, ತಮಿಳಲ್ಲಿ ಬರ್ತದೆ, ಕನ್ನಡದಲ್ಲಿ ಡಬ್ ಮಾಡ್ತಾರೆ, ಹಿಂದಿ ಡಬ್ ಮಾಡ್ತಾರೆ, ಹಿಂದಿಲಿ ಬರ್ತದೆ, ನಾಲ್ಕು ಭಾಷೆನೂ ಎಂಜಾಯ್ ಮಾಡ್ತಾರೆ. ನಾವು ಪರಿಸ್ಥಿತಿ ಹೆಂಗಿದೆ, ಆ ಥರ ಕರ್ನಾಟಕದಲ್ಲಿ ತಮಿಳು, ಕನ್ನಡ, ಮಲಯಾಳಂ ಎಲ್ಲ ಭಾಷೆ ಬಂದರೆ ನಾವೆಲ್ಲಿಂದ ಮಾಡಬೇಕು, ನಾವೆಲ್ಲಿ ಉಳ್ಕೋತೀವಿ? ಪುಣ್ಯಾತ್ಮರು ಡಾಕ್ಟರ್ ರಾಜ್ಕುಮಾರ್, ಮಹಾನ್ ಭಾವರು, ಹಿರಿಯ ಪುಟ್ಟಣ್ಣ ಕಣಗಾಲು, ರಾಜ್ಕುಮಾರ್, ವಿಷ್ಣುವರ್ಧನ್, ಶಂಕರ್ನಾಗು ಕನಸು ಕಂಡಂಥ ಚಿತ್ರರಂಗ ನಶಿಸಿ ಹೋಗ್ತಾ ಇದೆ.
ಇನ್ನು ಸಿನಿಮಾ ರಿಲೀಸ್ ಮಾಡಿದ್ರೆ ಮೊದಲ ಶೋಗೆ ಪ್ರೇಕ್ಷಕರನ್ನ ಕರೆತರಲು ಬಿರಿಯಾನಿ, ದುಡ್ಡು ಕೊಡಬೇಕಿದೆ. ಬ್ರೋಕರ್ಗಳ ಹಾವಳಿ ಹೆಚ್ಚಾಗಿದೆ ಅಂತ ಬೇಸರ ಹೊರಹಾಕಿದ್ರು.
ನಾನು ದಯವಿಟ್ಟು ಚಿತ್ರ ಮಾಡುವಂಥ ನಿರ್ಮಾಪಕರಿಗೆ ಮನವಿ ಮಾಡ್ತೀನಿ, ಕೈ ಮುದ್ದು ಕೇಳ್ಕೊತೀನಿ, ಹೊಸ ನಿರ್ಮಾಪಕ ಮಾಡುವಂಥವ್ರಿಗೆ, ಈಗ ಮಾಡಿರೋರ್ಗೂ ಹೇಳ್ತೀನಿ, ದಯವಿಟ್ಟು ಸಿನಿಮಾಗಳ್ನ ಮಾಡೋಕ್ಕೆ ಹೋಗಬೇಡಿ. ಈ ಕೆಲವರು ಮಧ್ಯವರ್ತಿ ಬ್ರೋಕರ್ಗಳು ಏನು ಮಾಡ್ಬಿಟ್ಟಾರೆ ಅಂದರೆ, ಸ್ಟೂಡೆಂಟ್ಗಳು ಕರೆಯೋದು, ಬಿರಿಯಾನಿ ಕೊಡೋದು, ಥಿಯೇಟ್ರಿಗೆ ನುಗ್ಸೋದು, ಇದು ವ್ಯಾಪಾರ ಅಲ್ಲ. ಮನೋರಂಜನೆ ಅಂದರೆ ಜನ ಬಂದು ನೋಡಬೇಕು ಸಿನಿಮಾ. ನನ್ನ ಜೀವನದ ಅದು ಮಾಡೋಕ್ಕೆ ಇಷ್ಟಪಡಲ್ಲ. ಏನಾಗ್ಬಿಟ್ಟಿದೆ ಅದಕ್ಕೆ ಅಂತ ಬ್ರೋಕರ್ಗಳು ಉಟ್ಕೊಂಬಿಟ್ಟವ್ರೆ.
ಇನ್ನು ಇತ್ತೀಚೆಗಷ್ಟೇ ಗಾಯಕ Sanjith Hegde ಹೆಚ್ಚು ಹಣ ಕೇಳ್ತಾರೆ ಅನ್ನೋ ವಿಚಾರಕ್ಕೂ K manju ಗರಂ ಆಗಿದ್ರು. ಈ ಬಗ್ಗೆಯೂ ಸ್ಪಷ್ಟನೆ ನೀಡಿದ್ರು. ಸಂಚಿತ್ ನಮ್ಮ ಇಂಡಸ್ಟ್ರಿ ಸಿನಿಮಾಗಳಿಗೆ ಕಡಿಮೆ ಹಣ ತಗೋಬೇಕು ಅಂದ್ರು. ಸದ್ಯ ಕನ್ನಡ ಸಿನಿಮಾಗಳನ್ನ ಗುರುತಿಸೋ ಹೊತ್ತಲ್ಲಿ ಈ ಬಗ್ಗೆ ಇರೋ ಆತಂಕದ ಬಗ್ಗೆ ಹೇಳಿರೋ K manju ಮಾತುಗಳು ಚಿಂತೆಗೆ ದೂಡಿವೆ. Maltesh Jaggin, entertainment bureau, T V nine.